ವೀಕ್ಷಕರೇ, ನಮ್ಮ ರಾಜ್ಯ ಸರ್ಕಾರಿ ನೌಕರರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಟ್ಟಿಭತ್ಯೆ ಹೆಚ್ಚಳ, ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಪರ್ಸೆಂಟ್ ತುಟ್ಟಿಭತ್ಯೆ ಹೆಚ್ಚಳವಾಗುತ್ತೆ ಮತ್ತು ಯಾವಾಗ ಆಗುತ್ತೆ ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ please like, share and subscribe to my channel. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಮೊದಲನೇದಾಗಿ ನಾವು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಮ್ಮ ಡಿ ಎ ಹೆಚ್ಚಳದ ವಿವರದ ಬಗ್ಗೆ ಮಾತಾಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಿ ಎ ಮೂವತ್ತೆಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ರಿಂದ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ಗೆ ಏರಿಕೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪೂರ್ವಾನ್ವಯವಾಗುವಂತೆ ಈ ಒಂದು ಮಾಹಿತಿ ಬಂದಿತು. ಅದೇ ವರ್ಷದಲ್ಲಿ ಎರಡನೇ ಹೆಚ್ಚಳ ಯಾವಾಗ ಬಂದಿದೆ ಅಂತ ನೋಡ್ತಾ ಬಂದರೆ ನವೆಂಬರ್ ಇಪ್ಪತ್ತೇಳಕ್ಕೆ ಬಂದಿದೆ. ಸೊ ನವೆಂಬರ್ ಇಪ್ಪತ್ತೇಳಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಡಿ ಎ ಎಂಟು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ ಇತ್ತು. Because ಏಳನೇ ವೇತನ ಆಯೋಗ ಏನಿದೆ ಜಾರಿ ಆಗೋದಕ್ಕಿಂತ ಮೊದಲು ಡಿ ಎ ಮರ್ಜ್ ಆಗಿರುವ ಕಾರಣದಿಂದ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ರಿಂದ ನಮ್ಮ ಡಿ ಎ ಎಂಟು ಪಾಯಿಂಟ್ ಐದು ಜೀರೋ ಪರ್ಸೆಂಟ್ಗೆ ಇತ್ತು. ನವೆಂಬರ್ ಇಪ್ಪತ್ತು ಏಳಕ್ಕೆ ಮತ್ತೆ ಇನ್ಕ್ರೀಸ್ ಆದಮೇಲೆ ಹತ್ತು ಪಾಯಿಂಟ್ ಏಳು ಐದು ಪರ್ಸೆಂಟಿಗೆ ಏರಿಕೆ. ಅದು ಆಗಸ್ಟ್ ಒಂದರಿಂದ ಪೂರ್ವಾನ್ವಯವಾಗುತ್ತೆ. ಈಗ ಕೇಂದ್ರ ಸರ್ಕಾರದ ಡಿ ಎ ಘೋಷಣೆಯ ನಂತರ ಕರ್ನಾಟಕ ಸರ್ಕಾರವು ಎರಡರಿಂದ ಮೂರು ತಿಂಗಳ ಒಳಗೆ ತನ್ನ ಆದೇಶವನ್ನು ಹೊರಡಿಸಬಹುದು. ನೌಕರರ ಸಂಘದ ಒತ್ತಡ ಇದ್ದರೆ ಘೋಷಣೆ ವೇಗವಾಗಿ ಬರಲು ಸಾಧ್ಯ. ಡಿ ಎ ಹೆಚ್ಚಳದ ಪ್ರಾಮುಖ್ಯತೆ ನೌಕರರ ಜೀವನಮಟ್ಟ ಸುಧಾರಣೆ, ಆರ್ಥಿಕ ಸ್ಥಿರತೆ ಮತ್ತು ಬೆಳವಣಿಗೆ ಪ್ರೋತ್ಸಾಹ, ಏಳನೇ ವೇತನ ಆಯೋಗ ಮತ್ತು ಸಿ ಪಿ ಐ ಗ್ರಾಹಕರ ಬೆಲೆ ಸೂಚ್ಯಂಕ ಆಧಾರಿತ. ಸರ್ಕಾರಿ ನೌಕರರು ಮುಂದಿನ ಡಿ ಎ ಹೆಚ್ಚಳಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಕರ್ನಾಟಕ ಸರ್ಕಾರವು ಶೀಘ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವ ನಿರೀಕ್ಷೆ ಇದೆ ಅಂತ ಹೇಳ್ತಾರೆ.